Taliban का समर्थन का मतलब मानवता विरोधी शक्तियों को समर्थन देना। बुद्ध के शांति और मैत्री के संदेश को रोकने की साजिश का हिस्सा है तालिबान का समर्थन करना। महिलाओं और बच्चों के विरोधी तालिबान के कृत्यों का समर्थन करने का मतलब महिलाओं और आधी आबादी का अपमान करना, बच्चों का अपमान।
ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಉತ್ತರ ಪ್ರದೇಶದ yogiadityanath ಮಾತಾಡಿದ್ದನ್ನು ಆರಂಭದಲ್ಲಿ ಕೇಳಿಸ್ಕೊಂಡ್ರಲ್ಲ, ತಾಲಿಬಾನ್ ಹೆಸರು ಎತ್ತಿದ್ರೆ ಕೇಸ್, ಆ ಮಟ್ಟಕ್ಕೆ ಸಿಟ್ಟು, ಆ ಮಟ್ಟಕ್ಕೆ ಆಕ್ರೋಶ, ಆ ಮಟ್ಟಕ್ಕೆ ದ್ವೇಷ ತಾಲಿಬಾನ್ ಅಂದ್ರೆ. ಮುಂದಕ್ಕೆ ಮೋದಿಯವರ ಡೈಲಾಗುಗಳನ್ನು ಕೇಳಿಸ್ತೀನಿ ನಿಮ್ಗೆ. ಒಳ್ಳೆ ತಾಲಿಬಾನ್, ಕೆಟ್ಟ ತಾಲಿಬಾನ್, ಒಳ್ಳೆ ಏನು ಉಗ್ರವಾದ, ಕೆಟ್ಟ ಉಗ್ರವಾದ ಅಂತ ಇರೋದಿಲ್ಲ. ಸಂಪೂರ್ಣವಾಗಿ ನೇರವಾಗಿ ಹೊಡಿಬೇಕು ಅವ್ರಿಗೆ. ಆ ಡೈಲಾಗುಗಳೆಲ್ಲ ಮೋದಿಯವರು ಹೊಡೆದಿದ್ದಾರೆ. ಯಾಕೆ ಇದನ್ನು ನಾವೀಗ ಚರ್ಚೆ ಮಾಡ್ತಿದ್ದೀನಿ ಅಂತ ನಿಮಗೆ ವಿವರಿಸಬೇಕಾಗಿಲ್ಲ. ನಿನ್ನೆ ಸಹ ಒಂದು ವಿಡಿಯೋ ಮಾಡಿದ್ದೆ. ಏನು ಅಂತಂದ್ರೆ, ತಾಲಿಬಾನ್ನ ವಿದೇಶಾಂಗ ಸಚಿವ amirkhanmuttaqi ಅನ್ನುವಂಥವರು ಭಾರತಕ್ಕೆ ಭೇಟಿ ಕೊಟ್ಟಿದ್ರು. ಅವರಿಗೆ ಭಾರತ ರತ್ನಗಂಬಳಿ ಹಾಸಿ ಇಲ್ಲದ ಮರ್ಯಾದೆಯನ್ನ ಕೊಟ್ಟು, ಈ ಮಣ್ಣಿನ ಕಾನೂನಿನ ವಿರುದ್ಧವಾಗಿ ನಡ್ಕೊಳ್ಳೋದಕ್ಕೆ ಅವಕಾಶನೂ ಕೊಟ್ಟು, ಮಹಿಳೆಯರಿಗೆ ಸುದ್ದಿಗೋಷ್ಠಿಗೆ ಅವಕಾಶ ಇಲ್ಲ ಅಂತ ಆ ನಂತರ ಮತ್ತೆ ಹೋಗಿ ಏನೋ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಏನ್ ಮಾಡಿದ್ರು, ಇನ್ನೊಂದು ಸುದ್ದಿಗೋಷ್ಠಿ ಅಲ್ಲಿ ಮಹಿಳೆಯರು ಬರ್ಬೋದು ಅಂತ ಮಾಡಿ ಮಹಿಳೆಯರಿಗೂ ಅವಕಾಶ ಕೊಟ್ಟು ಒಂದಷ್ಟು ಸಮಾಧಾನ ಮಾಡಿದ್ದಾರೆ. ಇದರ ನಡುವೆ ಎಲ್ಲರಿಗಿಂತ ಉಗ್ರವಾಗಿ ಖಂಡಿಸ್ತಾ ಇದ್ದಂತಹ ನಮ್ಮ yogiadityanath, ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಅವರ ವಿಚಾರಕ್ಕೆ ನಾವು ಬರ್ಬೇಕೀಗ. ಯಾಕೆಂದ್ರೆ ಈ ಮುತ್ತಾಕಿ ಬಂದಿದ್ರಲ್ಲ, amirkhanmuttaqi, ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವ, ಅವರು ದೆಹಲಿಯಲ್ಲಿ ಮಾತ್ರ ಇರಲಿಲ್ಲ. ಉತ್ತರ ಪ್ರದೇಶದಲ್ಲಿ deoband ಅನ್ನುವಂಥ ಒಂದು ಸಂಘಟನೆ ಅಥವಾ ಸಂಸ್ಥೆ ಇದೆ, ಇಸ್ಲಾಮಿಕ್ ಸಂಸ್ಥೆ. ಅದು ವಿವರವಾಗಿ ಹೇಳೋ ಅವಶ್ಯಕತೆ ಇಲ್ಲ. ಅದರಲ್ಲಿ ಏನೇನೋ ತತ್ವಗಳು, ಒಂದೊಂದು ತತ್ವ, ಅವರು ಪಾಲಿಸುವ ತತ್ವ, ಇಸ್ಲಾಮಲ್ಲಿ ಇರುವಂತಹ ಕೆಲವು ತತ್ವಗಳಿಗೆ ಸೀಮಿತವಾಗಿ ಅಥವಾ ಇನ್ನೇನೋ ಬೇರೆ ರೀತಿಯಲ್ಲಿ ಅದಿದೆ. ಒಟ್ಟಿನಲ್ಲಿ ಮುಸ್ಲಿಮರದ್ದು ಒಂದು ಸಂಸ್ಥೆ ಅದು. ಅಲ್ಲಿಗೆ ಮುತ್ತಾಕಿ ಹೋಗಿದ್ರು, ಉತ್ತರ ಪ್ರದೇಶದಲ್ಲಿರುವಂತಹ deoband ಅನ್ನುವಂಥ ಸಂಸ್ಥೆಗೆ. ದಿನ ಬೆಳಗಾದ್ರೆ ತಾಲಿಬಾನ್ ಹೆಸರು ಹೇಳಿದ್ರೆ ಕೇಸ್ ಹಾಕ್ಬಿಡ್ತೀನಿ, ನಿಮ್ಮನ್ನ ಜೈಲ್ಗಟ್ಟುಬಿಡ್ತೀನಿ, ತಾಲಿಬಾನ್ ಅಂಥದ್ದು ಇಂಥದ್ದು ಅಂತ ಎಲ್ಲ ಹೇಳಿದ್ರಲ್ಲ. ಹೋಗಿ yogiadityanath ಕೇಳಿಸ್ಕೊಳ್ಳಿ ಇನ್ನೊಂದ್ಸಲ ಕ್ಲಿಯರ್ ಆಗಿ ಏನೇನು ಹೇಳಿದ್ರು ಆದಿತ್ಯನಾಥ್ ಅಂತ ತಾಲಿಬಾನ್ ಬಗ್ಗೆ.
जो लोग विभाजन की बात करते हैं, एक प्रकार से प्रत्यक्ष रूप से तालिबानीकरण को वह समर्थन देने का कार्य करते हैं। और आपने देखा होगा, तालिबान जैसे ही फिर से अफगानिस्तान में घुसा, तमाम स्वर उभरने लग गए थे तालिबान के समर्थन में, कठोरतापूर्वक कार्रवाई की गई, तब स्वर शांत हो पाए। तालिबान का समर्थन का मतलब मानवता विरोधी शक्तियों को समर्थन देना।
बुद्ध के शांति और मैत्री के संदेश को रोकने की साजिश का हिस्सा है तालिबान का समर्थन करना। महिलाओं और बच्चों के विरोधी तालिबान के कृत्यों का समर्थन करने का मतलब महिलाओं और आधी आबादी का अपमान करना, बच्चों का अपमान करना।
ಸೊ ಕೇಳಿಸ್ಕೊಂಡ್ರಲ್ಲ ಈ ಹಿಂದೆ ಮಾತಾಡಿದ ಮಾತುಗಳಿವು. ತಾಲಿಬಾನ್ ಮನುಕುಲ ವಿರೋಧಿ, ಮಹಿಳೆಯರ ವಿರೋಧಿ. ಆ ಸ್ಪೀಚ್ ಕೇಳ್ತಿರ್ಬೇಕಾದ್ರೆ ನಿಮ್ಗೆ ಅನ್ಸ್ಬೋದು ಇದ್ಯಾಕೋ ಬಿಜೆಪಿಯವರು ಬೈತಿದ್ದಂಗಿದೆ ಅಂತ. ಎಲ್ಲ ಒಂದೇ, ಎಲ್ಲ ಒಂದೇ ಮೈಂಡ್ ಸೆಟ್ಟು. ಬಟ್ ಇಲ್ಲಿ ಆ ಸನ್ನಿವೇಶಕ್ಕೆ, ಆ ಸಂದರ್ಭಕ್ಕೆ ವೋಟ್ ಬ್ಯಾಂಕ್ಗೋಸ್ಕರ ತಾಲಿಬಾನ್ನ ಬೈತಿರೋದು Adityanath. ಆ ಬುದ್ಧನ ಬಗ್ಗೆ ಎಲ್ಲ ತಗೊಂಡು ಬಂದು ಬುದ್ಧನ ವಿಗ್ರಹಗಳನ್ನ ಹೊಡೆದಾಕಿದ್ರು, ಮೂರ್ತಿಗಳನ್ನು ಹೊಡೆದಾಕಿದ್ರು, ಎಲ್ಲ ತಂದ್ರು. ಇವರು ಬಾಬರಿ ಮಸೀದಿ ಹೊಡೆದಿದ್ದು ಅದು ಪುಣ್ಯ ಕಾರ್ಯ. ಬೇರೆ ದೇಶದಲ್ಲಿ ಮತಾಂಧತೆ ತೋರಿಸಿದ್ರೆ ಮಾತ್ರ, ಅದು ಮುಸ್ಲಿಮರ ಮತಾಂಧತೆ ತೋರಿಸಿದ್ರೆ ಮಾತ್ರ ಇವರಿಗೆ ದೊಡ್ಡ ಕೃತ್ಯ, ಅದು ಭಯೋತ್ಪಾದಕ ಕೃತ್ಯ ಆಗ್ಬಿಡುತ್ತೆ. ಸೊ ಇರ್ಲಿ. ಸೊ ಡೈಲಾಗುಗಳೆಲ್ಲ ಹೊಡೆದ್ರಲ್ಲ, ಅದೇ Yogi Adityanath ಫುಲ್ಲು ಸೆಕ್ಯೂರಿಟಿ ಯಾರಿಗೆ? ಅಫ್ಘಾನಿಸ್ತಾನದ ಫಾರಿನ್ ಮಿನಿಸ್ಟರ್ amirkhanmuttaqiಗೆ. ಯಾಕೆ? Deoband ಸಂಸ್ಥೆಗೆ ಹೋಗೋದಕ್ಕೆ ಏನು ಹಿಂದೆ ಮುಂದೆ ಎಲ್ಲ ಸೈರನ್ ಗಾಡಿಗಳ ಹಾಕಿ ಫುಲ್ಲು ಗೌರವಯುತವಾಗಿ ಅಲ್ಲಿಗೆ ಹೋಗೋದಕ್ಕೆ ಸೆಕ್ಯೂರಿಟಿ ಕೊಟ್ಟು. ಆತಿಥ್ಯ ಅಂದ್ರೆ ಅದು ಆತಿಥ್ಯ. ಮತ್ತೆ ಎಲ್ಲೋಯ್ತು ಈ ಡೈಲಾಗುಗಳು, ಹಳೆ ಡೈಲಾಗುಗಳು. ತಾಲಿಬಾನ್ ಅಂದ್ರೆ ತಾಲಿಬಾನ್ ಇಂಥದ್ದು ಅಂಥದ್ದು, ಕೇಸ್ ಹಾಕ್ಬಿಡ್ತೀನಿ, ಬಂಧಿಸ್ಬಿಡ್ತೀನಿ. ಹಾ ಹಾ ಹಾ, ಸೂಪರ್. ಇದರ ನಡುವೆ ಮೋದಿಯವರ ಡೈಲಾಗುಗಳನ್ನು ಒಮ್ಮೆ ಕೇಳಿಸ್ಕೊಂಬಿಡಿ, ಮೋದಿಯವರ ಡೈಲಾಗುಗಳನ್ನು ಒಮ್ಮೆ ಕೇಳಿಸ್ಕೊಂಬಿಡಿ ನೋಡಿ.
Good Taliban, bad Taliban, good terrorism, bad terrorism, ये अब चलने वाला नहीं है। हर किसी को तय करना पड़ेगा कि फैसला करो कि आप आतंकवाद के साथ हो या मानवता के साथ हो, निर्णय करो।
ಏನ್ ಹೇಳ್ತಿದ್ದಾರೆ? ಒಳ್ಳೆ ತಾಲಿಬಾನ್ ಕೆಟ್ಟ ತಾಲಿಬಾನ್ ಅಂತ ಯಾವ್ದು ಇರಲ್ಲ, ಒಳ್ಳೆಯ ಉಗ್ರವಾದ ಕೆಟ್ಟ ಉಗ್ರವಾದ ಅಂತ ಇರೋದಿಲ್ಲ. ಇರೋದು ಒಂದೇ ಉಗ್ರವಾದ, ಅದನ್ನ ಮುಲಾಜಿಲ್ದೆ ಹಿಮ್ಮೆಟ್ಟಿಸ್ಬೇಕು. ಮೋದಿಯವರ ಡೈಲಾಗು. ಅದೇ ಮೋದಿ ಸರ್ಕಾರ ತಾಲಿಬಾನ್ ವಿದೇಶಾಂಗ ಸಚಿವರಿಗೆ ಅಷ್ಟೆಲ್ಲ ಆತಿಥ್ಯ ಕೊಟ್ಟಿದೆ ದೆಹಲಿಯಲ್ಲಿ. ದೇಶದ ವಿದೇಶಾಂಗ ಸಚಿವ ಜೈಶಂಕರ್ ಖುದ್ದು ಹೋಗಿ ಭೇಟಿ ಮಾಡಿ ಅವ್ರ ಜೊತೆ ಚರ್ಚೆಗಳನ್ನು ಮಾಡಿ ಅವರಿಗೆ 20 ಆಂಬ್ಯುಲೆನ್ಸ್ ಗಿಫ್ಟು ತಗೊಂಡೋಗಿ, ಒಳ್ಳೇದಾಗ್ಲಿ. ನಮ್ಮ ದೇಶದಲ್ಲಿ ಆಂಬ್ಯುಲೆನ್ಸ್ ಗತಿ ಇಲ್ಲದೆ ಪಾಪ ಬಡವರು, ಕಡು ಬಡವರು ಹೆಣಗಳನ್ನ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಿರುವಂತಹ ಸುದ್ದಿಗಳು ಕೇಳಿದೀವಿ. ಸೈಕಲ್ ಮೇಲೆ, ಬೈಕ್ ಮೇಲೆ ಏನೇನೋ ಕೇಳಿದೀವಿ. ಇಲ್ಲಿ ಆಂಬ್ಯುಲೆನ್ಸ್ ಅರೇಂಜ್ ಮಾಡೋದಕ್ಕೆ ಇವ್ರ ಕೈಯಲ್ಲಿ ಆಗಲ್ಲ, ಬೇಕಾಗಿಲ್ಲ. ಬಟ್ ಅಫ್ಘಾನಿಸ್ತಾನಿಗೆ, ತಾಲಿಬಾನಿಗಳಿಗೆ 20 highly sophisticated, latest technology, latest facility ಇರುವಂತಹ ಆಂಬ್ಯುಲೆನ್ಸ್ಗಳು 20 ತಗೊಂಡೋಗಿ. ಮತ್ತೆ ಬಜೆಟ್ ಅಲ್ಲಿ ಆಗಾಗ 100 ಕೋಟಿ 200 ಕೋಟಿ ಆಗಾಗ ಕೊಡೋದು.
ಅದು ಸರಿನಾ ತಪ್ಪು ಅನ್ನೋದು ನಾನು ಈಗ ಮಾತಾಡಲ್ಲ, ನಿನ್ನೆ ಮಾತಾಡಿದ್ದೀನಿ, ಕೇಳಿಸ್ಕೊಂಬಿಡಿ, ನೋಡ್ಬಿಡಿ ವಿಡಿಯೋ. ಸರಿನಾ ತಪ್ಪ ಅಫ್ಘಾನಿಸ್ತಾನನ ಕರೆದಿದ್ದು ಮಾತಾಡಿದ್ದು ಇದೆಲ್ಲ ಅಂತ. ಬಟ್ ನಾನು ಹೇಳ್ತಿರೋದು ಇವರು ಈಗ ಮಾಡ್ತಿರುವ ನಾಟಕ, ಕಪಟ ನಾಟಕ, ಡಬಲ್ ಗೇಮ್ ಬಗ್ಗೆ ನಾನು ಮಾತಾಡ್ತಿರೋದು. ಅದು ಮಾಡಿದ್ದು ಸರಿ ಅಂತ ನಿನ್ನೆ ಮಾತಾಡಿದ್ದೀನಿ, ಮಾಡಿದ್ದು ಸರಿ, ಆದರೆ ರಾಜತಾಂತ್ರಿಕವಾಗಿ ನೋಡಿದಾಗ ಸರಿ. ಆದರೆ ಈ ಡಬಲ್ ಗೇಮ್ಗಳಿದಾವಲ್ಲ, ಜನರ ಮುಂದೆ ಎಲೆಕ್ಷನ್ ಕ್ಯಾಂಪೇನ್ಗಳಲ್ಲಿ ಏನೇನೋ ಮಾತಾಡೋದು, ಒಳಗೊಳಗೆ ಈ ರೀತಿಯಾದಂತಹ ಕದ್ದು ಮುಚ್ಚಿ ಲವ್ ಪ್ರದರ್ಶನ ಮಾಡೋದು, ಅದು ಅದ್ರ ಬಗ್ಗೆ ಮಾತಾಡ್ತಿರೋದು. ಸೊ ಈ ಕಡೆ ಮೋದಿಯವರು ಈ ಡೈಲಾಗು, ಈ ಕಡೆ ಆದಿತ್ಯನಾಥ್ ಆ ಡೈಲಾಗು, ಅದರ ನಡುವೆ ಈಗ ತಾಲಿಬಾನ್ ಇವರೇ ಆಹ್ವಾನಿಸಿ ಇವರೇ ಆತಿಥ್ಯ ಕೊಟ್ಟು, ಅದು ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಪೂರ್ತಿ ಆತಿಥ್ಯ ಕೊಟ್ಟು ಅದನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಎಂಜಲು ಮಾಧ್ಯಮಗಳನ್ನು ಬಿಟ್ಟಿದ್ದಾರೆ. ಈ ಕಡೆ ಭಕ್ತಗಣ, ಈ ಕಡೆ BJP ನಾಯಕರು ಒಬ್ಬೊಬ್ಬೊಬ್ಬೊಬ್ಬೊಬ್ಬ ಏನ್ ಸಮರ್ಥನೆ ಮಾಡ್ಕೊಂಡಿದ್ದೆ ಸಮರ್ಥನೆ ಮಾಡ್ಕೊಂಡು. ಇದೇ ರೀತಿ ಏನಾದರೂ BJP ಸರ್ಕಾರ ಅಲ್ಲದೆ, ಮೋದಿ ಸರ್ಕಾರ ಅಲ್ಲದೆ, ಕಾಂಗ್ರೆಸ್ ಸರ್ಕಾರನೋ, TMC ಸರ್ಕಾರನೋ, DMK ಸರ್ಕಾರನೋ, ಬೇರೆ ಯಾವುದಾದ್ರೂ ಸರ್ಕಾರ ಒಬ್ಬ ತಾಲಿಬಾನಿ ಸರ್ಕಾರದ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಆತಿಥ್ಯ ಕೊಟ್ಟು ಬಿಟ್ಟಿದ್ರೆ, ಅಟ್ಲೀಸ್ಟ್ ಅವ್ರನ್ನ ನೋಡಿ ಒಂದು ಸ್ಮೈಲ್ ಕೊಟ್ಟು ಬಿಟ್ಟಿದ್ರೆ, ವಾಹ್, ಇಡೀ ದೇಶದಲ್ಲಿ ಏನೆಲ್ಲ ಹುಟ್ಟು ಹಾಕಿರೋರು, ಏನೆಲ್ಲ ಮಾತಾಡಿರೋರು, ಹೇಗೆ ಎಂಜಿಲು ಮಾಧ್ಯಮಗಳು ರೇಬಿಸ್ ಒಟ್ಟಿಗೆ ರೇಬಿಸ್ ಬಂದಂಗೆ ಬೌ ಅಂತ ಮೈ ಮೇಲೆ ಬಿದ್ದಿರೋವು, ಎಲ್ಲ ಕಡೆಯಿಂದ ಕಚ್ಚಿರೋವು, ಅಯ್ಯೋ ಬಟ್ಟೆ ಹರಿದು ಬಿಸಾಕಿರೋರೆಲ್ಲ ಆತು. ಬಟ್ ಈಗ ಇಲ್ಲ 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 ಇಲ್ಲ, ಇದೆಲ್ಲ ನಿಮ್ಗೆ ಅರ್ಥ ಆಗಲ್ಲ. ತಾಲಿಬಾನ್ ಜೊತೆ ನಾವು ಒಳ್ಳೆ ಸಂಪರ್ಕ ಸಂಬಂಧ ಇಟ್ಕೊಳ್ಬೇಕು, ಪಾಕಿಸ್ತಾನ ಎದುರಾಕೊಂಡಿದೀವಿ, ಪಾಕಿಸ್ತಾನ್ಗೆ ಎದುರಿಟ್ಕೊಡ್ಬೇಕು, ಅದಕ್ಕೆ ಅಫ್ಘಾನಿಸ್ತಾನ ಬೇಕು ನಮ್ಗೆ. ನಿಮ್ಗೆ ಅರ್ಥ ಆಗಲ್ಲ, ನಿಮ್ಗೆ ನೀವೆಲ್ಲ ಗುಲಾಮರು, ನಿಮ್ಗೆ ಅರ್ಥ ಆಗಲ್ಲ. ಗುಲಾಮರು ಯಾರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಮೈಕುಗಳು ಮುಂದೆ ಅಬ್ಬರಿಸೋದು ಮೈಕ್ ವೀರರು, ಅಲ್ಲೋಗಿ ಅಪ್ಪಿ ಮುದ್ದಾಡಿ ಅವ್ರಿಗೆ ಏನೆಲ್ಲ ಮಾಡಬೇಕು, ಪೂರ್ತಿ ಲವ್. ಇದೇ ಮೋದಿ ಹೇಳಿದ್ರಲ್ಲ, ಲವ್ ಲೆಟ್ರ್ ಬರೀತಾರೆ ಶತ್ರು ರಾಷ್ಟ್ರಗಳಿಗೆ ಮನಮೋಹನ್ ಸಿಂಗ್ ಅಂತ. ಅವರಾದ್ರೂ ಲೆಟ್ರ್ ಬರ್ದಿದ್ರೇನೋ ಇವ್ರು ಹೇಳೋದನ್ನೇ ಒಪ್ಕೊಳ್ಳೋದಾದ್ರೆ, ಇವ್ರು ಕರ್ದು ತಪ್ಕೊಂಡು ಮುದ್ದಾಡ್ತವ್ರಲ್ಲ, ಕರ್ದು ತಪ್ಕೊಂಡು ಮುದ್ದಾಡ್ತವ್ರೆ. ಏನು ಜನ್ಮಗಳು, ಏನು ಕಥೆಯ. ಒಟ್ಟಿನಲ್ಲಿ ದೆಹಲಿಯಲ್ಲಿ ಮಾತ್ರ ಆತಿಥ್ಯ ಅಲ್ಲ, ಉತ್ತರ ಪ್ರದೇಶದಲ್ಲಿಯೂ ಸಹ ಆದಿತ್ಯನಾಥ್ ಕಡೆಯಿಂದಲೇ ಆತಿಥ್ಯವನ್ನು ಸ್ವೀಕರಿಸೋದ್ರಲ್ಲಿ ಅಫ್ಘಾನಿಸ್ತಾನದ ಫಾರಿನ್ ಮಿನಿಸ್ಟರ್ amirkhanmuttaqi ಸಫಲರಾಗಿದ್ದಾರೆ. ಮಿಕ್ಕಿದ ವಿಚಾರಗಳನ್ನು ನಿನ್ನೆ ಮಾತಾಡಿದ್ದೀನಿ, ಆ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಇದಿಷ್ಟು ಇವತ್ತು ಇದಕ್ಕೆ ಸಂಬಂಧಪಟ್ಟಂತಹ ಸುದ್ದಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.